ನರೇಂದ್ರ ಮೋದಿಯವರು ಇತ್ತೀಚೆಗೆ bagalkoteಗೆ ಬಂದಿದ್ರು. ಆ bagalkoteಗೆ ಬಂದಿದ್ದಾಗ ಚರಂತಿ ಮಠ್ ಮಾಜಿ ಶಾಸಕರು ಅವರು ಒಂದು ಕರಿ ಕಂಬಳಿಯನ್ನ ಹಾಕಿದ್ರು. ಆ ಕರಿ ಕಂಬಳಿಯನ್ನ ಹಾಕೊಂಡು ಮೋದಿಯವರು ಪಾಪ ಕುರುಬರೆಲ್ಲ ಓಟ್ ಕೊಡ್ಲಿ ಅಂತೇಳಿ ನಾಟಕ ಮಾಡಿದ್ದಾರೆ. ಕರಿ ಕಂಬಳಿ ಕುರುಬರ ಸಂಕೇತ, ಕನಕದಾಸರ ಸಂಕೇತ, ಅದಕ್ಕೋಸ್ಕರ ಕರಿ ಕಂಬಳಿಯನ್ನ ಹಾಕ್ತಾರೆ. ನರೇಂದ್ರ ಮೋದಿ ಅವರಿಗೆ ಯಾವ ನೈತಿಕತೆ ಇದೆ ಕರಿ ಕಂಬಳಿಯನ್ನ ಹಾಕೊಳ್ಳಿಕ್ಕೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಬೇಕಾಗ್ತದೆ. ಯಾಕಂತಂದ್ರೆ 28 ಲೋಕಸಭಾ ಸದಸ್ಯರಲ್ಲಿ ಒಂದೇ ಒಂದು ಟಿಕೆಟ್ ಅನ್ನು ಕೂಡ ಕುರುಬರಿಗೆ ಕೊಟ್ಟಿಲ್ಲ. ಒಂದೇ ಒಂದು ಟಿಕೆಟ್ ಅನ್ನು ಕೊಟ್ಟಿಲ್ಲ. ಪಾಪ ಈಶ್ವರಪ್ಪ ಇಲ್ಲಿ ಹಾವೇರಿನಲ್ಲಿ ಟಿಕೆಟ್ ಕೇಳಿದ್ರು ಅವ್ರ ಮಗನಿಗೆ, ಯಾರವ ಕಾಂತೇಶ, ಕಾಂತೇಶನ ಟಿಕೆಟ್ ಕೊಟ್ರು, ಅದನ್ನೂ ಕೊಡ್ಲಿಲ್ಲ. ಹೇಳಿ ನೀವೇ, ಬಿಜೆಪಿಗೆ ಓಟ್ ಹಾಕ್ತೀರಾ? ದಯಮಾಡಿ ಒಂದೇ ಒಂದು ಓಟನ್ನು ಕೂಡ ಹಾಕಬಾರ್ದು.
ಮನವಿ ಮಾಡ್ಕೊ. ಅಮಿಷರ್ಗೆ ಒಳ್ಳೇದಾಗಲ್ಲ, ಕುರುಬ್ರನ್ನ ಕೆಣಕಬಾರ್ದು. ಕುರುಬ್ರು ಸತ್ಯವಾದ ಜನ, ನಾನು ಜಾತಿ ಹೇಳ್ತಾ ಇಲ್ಲ. ಕುರುಬ್ರು ಮುಟ್ಟಿ ಕೆಟ್ಟಿದ್ರು, ಕುರುಬ್ರ ಬಗ್ಗೆ ಮಾತಾಡಿ 5 ಜನ ವಿಕೆಟ್ ಹೊಂಟೋಯ್ತು. ಇನ್ನು ಅಮಿತ್ ಶಾ ಒಬ್ರು ಹೋಗ್ಬೇಕು, ನೋಡೋಣ ಈ ಸತಿ ಹಂಗಾದದು. ನಾವು ನೋಡಿ ಸರ್, ನಾವು ಕುರುಬ್ರಲ್ಲಿ ಒಂದೇ ಮಾತಾಡೋದನ್ನ ಚೆನ್ನಾಗಿ ಗೆಡ್ಡಿಂಗ್ ಮಾಡಿ ಸರ್. ಕುರುಬ್ರಲ್ಲಿ ಒಂದೇ ಇರೋದು ಏನು ಗೊತ್ತಾ, ನಮಗೆ ಎಲ್ಲ ಜನಗಳಿಗೂ ರಕ್ಷಣೆ ಕೊಟ್ಟನೆ ಸಿದ್ದರಾಮಯ್ಯ. ನಮ್ಗೆ 2 ಸಾರಿ CM ಆಗೋರಲ್ಲ, ನಮ್ಗೆ ಅಷ್ಟು ಸಾಕು. ಆಗೋದು ಕುರುಬ್ರಲ್ಲಿ ಒಂದು ಒಳ್ಳೆ ಸತ್ಯ ಇದೆ, ಒಂದು ಒಳ್ಳೆ ಮಾತಿದೆ, ಅವ್ರ ಹತ್ರ ಒಳ್ಳೆ ಹೃದಯ ಇದೆ ಅಂತ. ಕುರುಬ್ರಿಗೆ ನಿಮ್ಮ ಟಿಕೆಟ್ ಕೊಂಡಿಲ್ವಲ್ಲ ನೋಡಿ, ಅದಕ್ಕೆ ಕುರುಬ್ರ ಶಾಪ ತಟ್ಟಿ ಇವತ್ತೆಲ್ಲ ಮಲ್ಗೋದ್ರಿ. ಹಾಲು ಮತ ಶಾಪ ಯಾಕೆ ತಟ್ಟಿದೆ ಅಂತಂದರೆ ನೋಡಿ ಸರ್,
ಕರ್ನಾಟಕದಲ್ಲಿ ನಡೆಯುತ್ತಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ ಬಿಜೆಪಿ ಪಕ್ಷ ಒಂದೇ ಒಂದು ಕ್ಷೇತ್ರದಲ್ಲೂ ಕುರುಬ ಸಮುದಾಯದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿಲ್ಲ.
BJP ವಿರುದ್ಧ ಈ ವಿಚಾರದಲ್ಲಿ ಈಗಾಗಲೇ ಕುರುಬ ಸಮುದಾಯ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು ಮತ್ತು ಹಾಲುಮತ ಸಮುದಾಯದವರು ಪ್ರತಿ ಜಿಲ್ಲೆನಲ್ಲೂ ಕರೆಯನ್ನು ಕೊಟ್ಟಿದ್ದರು ಜನಗಳಿಗೆ, ಯಾವ ಕಾರಣಕ್ಕೂ BJP ಪಕ್ಷಕ್ಕೆ ಓಟ್ ಹಾಕಬೇಡಿ, BJP ಪಕ್ಷದವರು ಹಾಲುಮತ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ, ಒಬ್ಬರಿಗೂ ಟಿಕೆಟ್ ಕೊಟ್ಟಿಲ್ಲ. ಹಾವೇರಿನಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು, ಅಲ್ಲೂ ಕೂಡ ಅನ್ಯಾಯ ಮಾಡಿದ್ದಾರೆ. ಹೀಗಾಗಿ BJPಗೆ ಒಂದೇ ಒಂದು ಓಟ್ ಹಾಕಬೇಡಿ ಅಂತ ಕುರುಬ ಸಮುದಾಯದ ಪ್ರಮುಖರು ಆ ಜನಾಂಗಕ್ಕೆ ಕರೆಯನ್ನು ಕೊಟ್ಟಿದ್ದರು. ಈಗ ಎಲೆಕ್ಷನ್ ಹತ್ರ ಬರ್ತಿದ್ದಾಗೇ BJP ನಾಯಕರಿಗೆ ಹಾಲು ಮತದ ಕಿಚ್ಚು ಅರಿವಾಗ್ತಾ ಇದೆ. ಹೀಗಾಗಿ ಕುರುಬ ಸಮುದಾಯದ ಓಲೈಕೆಗೆ BJP ನಾಯಕರು ಮುಂದಾಗ್ತಾ ಇದ್ದಾರೆ. 28 ಕ್ಷೇತ್ರಗಳಲ್ಲಿ ಒಂದೇ ಒಂದು ಟಿಕೆಟ್ ಕೊಡದೇ ಇದ್ದರೂ ಈಗ ಕುರುಬರನ್ನು ಓಲೈಕೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಈಗ ನಡೆಯುತ್ತಿರುವಂತಹ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕುರುಬ ಸಮುದಾಯದವರೇ ನಿರ್ಣಾಯಕರಾಗ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಕುರುಬ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇದು ಈಗ BJP ನಾಯಕರಿಗೆ ಬಿಸಿ ತುಪ್ಪವಾಗಿರೋದು. ನಾವು ಒಂದು ಟಿಕೆಟ್ ಕೊಡದೆ ಈ ರೀತಿ ಎಡವಟ್ಟು ಮಾಡ್ಕೊಂಡ್ವಲ್ಲ ಅಂತ ಈಗ ಅವರ ತಪ್ಪಿನ ಅರಿವಾಗಿರಬಹುದು. ಹೀಗಾಗಿ ಕುರುಬ ಸಮುದಾಯದ ಓಲೈಕೆಗೆ ಮುಂದಾಗ್ತಾ ಇದ್ದಾರೆ. JP Nadda ಅವರು ಕಾಗಿನೆಲೆ ಮಠಕ್ಕೆ ಭೇಟಿ ಕೊಡ್ತಾರೆ. ಕಾಗಿನೆಲೆ ಮಠದಲ್ಲಿ ಶ್ರೀಗಳ ಆಶೀರ್ವಾದವನ್ನು ಪಡೆದು ನಮಗೆ ಬೆಂಬಲ ಕೊಡಿ ಅಂತ ಆಶೀರ್ವಾದವನ್ನು ಪಡೀತಾರೆ. ಈಗ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹಾಲು ಮತದ ಭಯ ಶುರುವಾಗಿದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ಮೊನ್ನೆ ಬಾಗಲಕೋಟೆಯಲ್ಲಿ ಪ್ರಚಾರ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರು ಅವರು ಮಾಡುವ ಭಾಷಣದ ಪೂರ್ತಿ ಹೆಗಲ ಮೇಲೆ ಕರಿ ಕಂಬಳಿಯನ್ನೇ ಹಾಕ್ಕೊಂಡು ಭಾಷಣವನ್ನು ಮಾಡ್ತಾರೆ. ಇದು ಈಗ ರಾಜ್ಯದ ಜನರ ಗಮನ ಸೆಳೀತಾ ಇರೋದು ಮತ್ತು ಸಿದ್ದರಾಮಯ್ಯನವ್ರನ್ನ ಕೆರಳಿಸಿರೋದು. ನರೇಂದ್ರ ಮೋದಿ ಅವರಿಗೆ ಮಾಜಿ MLA Veeranna Charantimath ಅವರು ಹೆಗಲ ಮೇಲೆ ಕರಿ ಕಂಬಳಿಯನ್ನು ಹಾಕ್ತಾರೆ. ಕಂಬಳಿ ಜಾರ್ತಾ ಇರುತ್ತೆ. ಆಗ ನರೇಂದ್ರ ಮೋದಿಯವರು ಸರಿ ಮಾಡಿಕೊಂಡು ಈಗ ಸರಿನಾ ಅಂದ್ಬಿಟ್ಟು ಒಂದು ಸೈಡ್ಗೆ ಹಾಕೋತಾರೆ. ಅದು ಈಗ ಚರ್ಚೆ ಆಗ್ತಿರೋದು. BJP ಪಕ್ಷದವರು ಕುರುಬ ಸಮುದಾಯದವ್ರಿಗೆ ಒಂದೇ ಒಂದು ಟಿಕೆಟ್ ಕೊಡಲಿಲ್ಲ, ಹೀಗಾಗಿ ಕರಿ ಕಂಬಳಿ ನರೇಂದ್ರ ಮೋದಿಯವರ ಹೆಗಲ ಮೇಲೆ ನಿಲ್ತಿಲ್ಲ, ಜಾರ್ಕೊಂಡು ಹೋಗ್ತಾ ಇದೆ. ನರೇಂದ್ರ ಮೋದಿಯವರು ಬಲವಂತವಾಗಿ ಅದನ್ನು ಒಂದು ಸೈಡ್ಗೆ ಹಾಕೋತಾರೆ. ಕುರುಬ ಸಮುದಾಯಕ್ಕೆ ಅನ್ಯಾಯ ಮಾಡೋದಕ್ಕೆ ಆ ಕರಿ ಕಂಬಳಿ ಕೂಡ ನರೇಂದ್ರ ಮೋದಿಯವರ ಹೆಗಲ ಮೇಲೆ ನಿಲ್ತಿಲ್ಲ ಅಂತ ಈಗಾಗಲೇ ಸಖತ್ ಟ್ರೋಲ್ ಆಗ್ತಾ ಇದೆ. ಈಗ ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರೋದು. ನಿನ್ನೆ ಅವರು ಪ್ರಚಾರದ ವೇಳೆ ಹೇಳ್ತಾರೆ, ಕುರುಬ ಸಮುದಾಯಕ್ಕೆ ಒಂದೇ ಒಂದು ಟಿಕೆಟ್ ಕೊಡೋಕ್ಕಾಗಲಿಲ್ಲ ಈ BJPನವ್ರಿಗೆ, ಆದರೆ ಈಗ ಕುರುಬ ಸಮುದಾಯದ ಪರವಾಗಿದ್ದೀವಿ ಅಂತ ತೋರಿಸ್ಕೊಳಕ್ಕೆ ಹೋಗ್ತಾ ಇದ್ರಲ್ಲ, ಇವರಿಗೆ ನಾಚಿಕೆ ಆಗೋದಿಲ್ವಾ? 14 28 ಕ್ಷೇತ್ರದಲ್ಲಿ ಒಂದೇ ಒಂದು ಟಿಕೆಟ್ ಕೊಡೋಕ್ಕಾಗಲಿಲ್ವ ಅವ್ರ ಕೈಲಿ? ಈಗ ನೋಡಿದ್ರೆ ನರೇಂದ್ರ ಮೋದಿ ಹೆಗಲ ಮೇಲೆ ಕರಿ ಕಂಬಳಿ ಹಾಕೊಂಡು ಭಾಷಣವನ್ನು ಮಾಡ್ತಾರೆ. ಕರಿ ಕಂಬಳಿ ಅನ್ನೋದು ಕುರುಬ ಸಮುದಾಯದ ಹೆಗ್ಗುರುತು, ಕನಕದಾಸರ ಸಂಕೇತ, ಅದು ಪವಿತ್ರವಾದ ಸಂಕೇತ. ಅದನ್ನೇ ಇವರು ಹೆಗಲ ಮೇಲೆ ಹಾಕೊಂಡು ಈಗ ಭಾಷಣ ಮಾಡಿಬಿಟ್ರೆ ಜನ ಓಟ್ ಹಾಕ್ಬಿಡ್ಬೇಕಾ? ಇವರು ಕುರುಬರಿಗೆ ಅನ್ಯಾಯ ಮಾಡಿಲ್ವಾ? ಇವರು ಕುರುಬರಿಗೆ ಅನ್ಯಾಯ ಮಾಡಿರುವಂಥ BJPಗೆ ನೀವೆಲ್ಲರೂ ತಕ್ಕ ಪಾಠ ಕಲಿಸ್ಬೇಕು. ಅವ್ರು ಏನೇ ಮರಳು ಮಾಡಿದ್ರು ನೀವು ಮರಳಾಗಬೇಡಿ. ಕರಿ ಕಂಬಳಿಯನ್ನು ಈಗ ಹಾಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅಷ್ಟಿರೋರು ಇವರು ಕುರುಬ್ರಿಗೆ ಒಂದೆರಡು ಟಿಕೆಟ್ ಕೊಡಬೇಕಾಗಿತ್ತು ತಾನೇ? 28 ಕ್ಷೇತ್ರಗಳಲ್ಲಿ ಯಾವ್ದಾದ್ರು ಎರಡು ಕ್ಷೇತ್ರದಲ್ಲಿ ಟಿಕೆಟ್ ಕೊಡೋಕ್ಕಾಗಲಿಲ್ವಾ?
ಹಾವೇರಿನಲ್ಲಿ ಪಾಪ ಈಶ್ವರಪ್ಪನ ಮಗನಿಗೂ ಟಿಕೆಟ್ ಕೊಡಲಿಲ್ಲ. ಇಷ್ಟು ಅನ್ಯಾಯ ಮಾಡಿರುವಂತಹ BJPಗೆ ನೀವು ಓಟ್ ಹಾಕ್ಬೇಕಂತ ಕುರುಬ ಸಮುದಾಯಕ್ಕೆ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನು ಮಾಡಿದ್ದಾರೆ ಮತ್ತು ಯಾವುದೇ ಕಾರಣಕ್ಕೂ ಒಂದೇ ಒಂದು ಓಟ್ ಹಾಕಬೇಡಿ BJPಗೆ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಈಗ ನಡೆಯುತ್ತಿರುವಂಥ ಎರಡನೇ ಹಂತದ ಚುನಾವಣೆಯಲ್ಲಿ ಕುರುಬಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಯಾಕಂದರೆ ಎರಡನೇ ಹಂತದಲ್ಲಿ ನಡೆಯುತ್ತಿರುವಂತಹ 14 ಕ್ಷೇತ್ರದಲ್ಲೂ ಕುರುಬ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. 8 ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದವರೇ ನಿರ್ಣಾಯಕರಾಗ್ತಾರೆ. ಹೀಗಾಗಿ ಕುರುಬ ಸಮುದಾಯವನ್ನು ಓಲೈಕೆ ಮಾಡಲಿಕ್ಕೆ ಇತ್ತ BJP ನಾಯಕರು ಮುಂದಾಗ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರು ನರೇಂದ್ರ ಮೋದಿಯವರ karikambali ವಿಚಾರವನ್ನು ಇಟ್ಕೊಂಡು, ನರೇಂದ್ರ ಮೋದಿಯವರೇ ನೀವು ಒಂದೇ ಒಂದು ಟಿಕೆಟ್ ಕುರುಬರು ಕೊಡಲಿಲ್ಲ, ಈಗ karikambali ಹಾಕೊಂಡು ಭಾಷಣ ಮಾಡ್ತಾ ಇದ್ದೀರಾ, ನಿಮ್ಗೇನು ಅನ್ನಿಸ್ತಾ ಇಲ್ವಾ, ನೀವೀಗ ಕುರುಬರನ್ನ ಓಲೈಕೆ ಮಾಡೋಕ್ಕೆ ಬರ್ತಾ ಇದ್ದೀರಾ, ಅಷ್ಟಿರೋರು ನೀವು ಟಿಕೆಟ್ ಕೊಡಬೇಕಾಗಿತ್ತು ತಾನೆ ಅಂತೇಳಿ ರಾಜ್ಯ ನಾಯಕರಿಗೆ ಮತ್ತು ಕೇಂದ್ರ ನಾಯಕರ ವಿರುದ್ಧ ಸಿದ್ದರಾಮಯ್ಯನವರು ಕುರುಬಾಸ್ತ್ರವನ್ನು ಪ್ರಯೋಗ ಮಾಡಿ ಎರಡನೇ ಹಂತದ ಚುನಾವಣೆ ನಡೆಯುತ್ತಿರುವಂತಹ 14 ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದ ಮತಗಳನ್ನು ಕಾಂಗ್ರೆಸ್ ಪರವಾಗಿ ವಾಲುವಂತೆ ಮಾಡ್ತಾ ಇದ್ದಾರೆ. ಇತ್ತ ನೆಟ್ಟಿಗರು ಕೂಡ ನರೇಂದ್ರ ಮೋದಿಯವರ ಹೆಗಲ ಮೇಲೆ karikambali ನಿಲ್ತಾ ಇಲ್ಲ, karikambali ಅನ್ನೋದು ಕುರುಬ ಸಮುದಾಯದ ಧಾರ್ಮಿಕ ಸಂಕೇತ, ಬಹಳ ಪವಿತ್ರವಾದ ಸ್ಥಾನ ಇದೆ ಕರಿಕಂಬಳಿಗೆ ಅಂತ karikambali 2 ಸರಿ ಜಾರತ್ತೆ ನರೇಂದ್ರ ಮೋದಿಯವರ ಹೆಗಲ ಮೇಲಿಂದ. ಯಾಕೆ ಅಂದರೆ ಕುರುಬ ಸಮುದಾಯಕ್ಕೆ BJP ಅನ್ಯಾಯ ಮಾಡಿದೆ, ಒಂದೇ ಒಂದು ಟಿಕೆಟ್ ಕೊಟ್ಟಿಲ್ಲ, ಹಾಲುಮತದ ಶಾಪಕ್ಕೆ BJP ಗುರಿಯಾಗತ್ತೆ ಅಂತ ಈಗಾಗಲೇ ಹಾಲುಮತ ಸಮುದಾಯದವರು BJP ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಕೂಡ ಕುರುಬಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನೋಡ್ತಾ ಇದ್ರೆ 14 ಕ್ಷೇತ್ರದಲ್ಲೂ BJPಗೆ ಕುರುಬ ಸಮುದಾಯದ ಹೊಡೆತ ಬೀಳುತ್ತಾ? ಕುರುಬ ಸಮುದಾಯದವರು BJPಯಿಂದ ಹಿಂದೆ ಸರಿದು ಬಿಟ್ರೆ ಖಂಡಿತವಾಗಿಯೂ BJPಗೆ ದೊಡ್ಡ ನಷ್ಟ ಆಗತ್ತೆ ಅನ್ನೋ ಮಾತುಗಳು ಈಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು BJP ಅಭ್ಯರ್ಥಿಗಳನ್ನು ಕಂಗೆಡಿಸಿದೆ ಅಂತಲೇ ಹೇಳ್ಬಹುದು.